ಫ್ರೆಂಡ್ಸ್, ನಾನೊಂದು ನಿಮಗೆ ಒಂದು ವಿಚಾರ ಹೇಳ್ತೀನಿ. ನನಗೆ ತುಂಬ ದುಃಖ ಆಗಿದೆ. ನಮ್ಮ ತಂದೆ ತೀರ್ಕೊಂಡು ಹೋದಂಗಿಲ್ಗೂ ನನಗೆ ತಂದೆ ಕಳ್ಕೊಂಡು ನನಗೆ ತುಂಬ ಬೇಜಾರಾಗಿದೆ. ಮನುಷ್ಯ ಎರಡು ಸತಿ ಸಾಯ್ತಾನೆ ಜೀವನದಾಗೆ, ಅದು ನಿಮಗೆ ಗೊತ್ತಿರಬೇಕು. ಎರಡು ಸತಿ ಸಾಯ್ತಾನೆ. ಒಂದು ಮೊದಲೇ ಸಾವು, ಅವನು ಯಾವಾಗ ದುಡಿಯೋದು ಕೈ ಬಿಡ್ತಾನ ಮನುಷ್ಯ, ಅವತ್ತೇ ಸತ್ತ ಅವನು. ಇನ್ನೊಂದು ಜೀವಂತ ಇದ್ದಾಗ ಒಮ್ಮೆ, ಮತ್ತು ಅವನು ಸಾವು ಬಂದಾಗ ಒಂದು ಸತಿ ಸಾಯ್ತಾನೆ. ಜೀವಂತ ಇದ್ದಾಗ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ರಿ ತಂದೆ ತಾಯಿನ, ಯಾರನ್ನು ಕೇರ್ಲೆಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ನನ್ನ ತಂದೆ ನಾನು ಉಳಿಸ್ಕೊಳಕ್ಕಾಗಲಿಲ್ಲ. ಎಲ್ಲರೂ ಯಾವಾಗ ಸಾಯ್ತಾರೆ ಯಾವಾಗ ಸಾಯ್ತಾರೆ ಅಂತ ಕಾದಿರ್ತಾರೆ. ಯಾಕೆ ವಯಸ್ಸೋದ್ಮೇಲೆ ಯಾಕೆ ಅಷ್ಟೊಂದು ಕೇರ್ಲೆಸ್ ಮಾಡ್ತಾರೆ? ಹೋದ್ರೆ ಹೋಗ್ಲಿ ಹೇಳಂತಿದ್ದಾರೆ. ಯಾಕೆ ವಯಸ್ಸೋದ್ಮೇಲೆ ಜೀವದ ಬೆಲೆ ಇರೋದಿಲ್ಲ ಅವ್ರಿಗೆ, ಅವ್ರು ಬದುಕಕ್ಕೆ ಅರ್ಹತೆನೇ ಇಲ್ವಾ? ಯಾಕೆ ಅಷ್ಟು ಕೇರ್ಲೆಸ್ ಮಾಡ್ತೀರ ನೀವೆಲ್ಲ? ದಯವಿಟ್ಟು ಚೆನ್ನಾಗಿ ನೋಡ್ಕೊಳ್ರಿ. ನಮ್ಮ ತಂದೆನ ಉಳಿಸ್ಕೊಳಕ್ಕಾಗಲಿಲ್ಲ ನನ್ನ ಕೈಲೇ.